ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರಿಗೂ Khillar Sevak YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತೇನೆ ರೀ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಕಿಲಾರಿ ತಳಿಯ ಬಗ್ಗೆ ಮಾಹಿತಿ ಆಗಿರ್ಬೋದು ಮತ್ತು ಕಿಲಾರಿ ಆ ಜಾನುವಾರುಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಮತ್ತು ಎಷ್ಟೋ ಎಷ್ಟೋ ಎಲ್ಲೆಲ್ಲೋ ಇರುವಂತಹ ಕಿಲಾರಿ ತಳಿ ಬಗ್ಗೆ ತೋರಿಸ್ತಾನೆ ರೀ. ಗೂಳಿಗಳ ಬಗ್ಗೆ ಮಾಹಿತಿ ಸಿಗ್ತೈತಿ ಮತ್ತು ಹೋರಿಗಳನ್ನು ಯಾವ ಥರ ಸಾಕಾಣಿಕೆ ಮಾಡಬೇಕು ಮತ್ತು ವ್ಯಾಪಾರಿಗಳ ಬಗ್ಗೆ ಎಲ್ಲ ಮಾಹಿತಿ ಸಿಗ್ತಿರ್ತೈತಿ ರೀ. ಆ ಕಾರಣದಿಂದ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋವನ್ನು ಕೊನೆವರೆಗೂ ನೋಡಿರಿ. ಈಗ ಸದ್ಯ ನಾ ಇರೋದು ಅಥಣಿ ಒಳಗೆ ರೀ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು ಅಥಣಿ ಪಟ್ಟಣದಾಗ ಅದನ್ರಿ ಸದ್ಯ. ಹಿಂದೆ ಏನು ನೋಡ್ಲತ್ತಿರ್ಲ, ಒಂದು ಮೂರ್ನಾಲ್ಕು ಒಂದು ದೊಡ್ಡ ಹೋರಿ, ಒಂದು ಮೂರ್ನಾಲ್ಕು ಹೋರಿ ಕರುಗಳು ಅದಾವೆ ರೀ. ಇಲ್ಲಿ ವ್ಯಾಪಾರಿ ಅದಾನ ರೀ ಇವ ಅಜಿತ್ ಸಿಂಧೆ ಅಂತ. ಕೆಲವೊಂದಿಷ್ಟು ಜನಕ್ಕೆ ಒಂದು ಪರಿಚಯ ಐತ್ರಿ. ಅವನ ಬಗ್ಗೆನ ಈಗ ವಿಡಿಯೋ ಮಾಡ್ಲಕ್ಕೆ ಇಲ್ಲಿ ಬಂದೀನಿ ರೀ. ನೋಡ್ರಿ, ಇಲ್ಲಿ ಹಿಂದೆ ತಯಾರಾಗತ್ತವ. ಒಂದು ದೊಡ್ಡ ಹೋರಿ ಐತ್ರಿ, ಒಂದು ಎರಡು ಮೂರು ಸಣ್ಣ ಕರುಗಳು ಅದಾವೆ ರೀ. ಅದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ ರೀ ನಿಮಗೆ. ಆ ವಿಡಿಯೋವನ್ನು ಕೊನೆ ತನಕ ನೋಡಿರಿ ಮತ್ತು ನಿಮ್ಮ ಹೋರಿ ಪ್ರೇಮಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ನೋಡ್ರಿ, ಈ ಯುವ ಕಿಲಾರ್ ಪ್ರೇಮಿ ಮುರ್ಷಿದಾನ ಸಗಡೆ ಬಂದಾರ ನೋಡ್ರಿ ಇಲ್ಲಿ. ಅಣ್ಣ, ಏನೇನ್ರಿ ಈ ಕಡೆ ಬಂದ್ರಿ?
ತುಂಬ ಅಜಿತನ ಕಡೆ ಹೋರಿ ನೋಡಕ್ಕೆ ಬಂದಿದ್ರಿ.
ಹಾಂ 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 ಹಾಂ.
ನೋಡ್ರಿ, ಕರ ಚಲೋ ಅನ್ಸತ್ರಿ ಇದು.
ಇವರು ಕೂಡ ಕಿಲಾರ್ ತಳಿಯಲ್ಲಿ ಯುವ ಕಿಲಾರ ಪ್ರೇಮಿಗಳು ಅದಾರ ಮತ್ತು ಅವ್ರ ಮನೆಯಲ್ಲಿ ಚಲೋ ಚಲೋ ಅಂತಹ ಹೋರಿಗಳು ಕಟ್ತಾರೆ. ಅವ್ರ ಮನ್ಯಾಗ ಈಗಾಗಲೇ ಒಂದು ಸಣ್ಣ ಕರ ಐತಲ್ರಿ?
ಆಯ್ತು ಆಯ್ತು.
ಯಾವ ಹೋರಿದೈತ್ರಿ?
ಅದು ತದ್ದೇವಡಿ ಸೂರ್ಯ ಆಯ್ತು ನೋಡಿ.
ತದ್ದೆವಾಡಿ ಸೂರ್ಯ, ಅದು ಒಂದು ಸ್ವಲ್ಪ ವಾಳ ಐತಿರಲ್ಲ ಐತಿ.
ಹಾಂ, ವಾಳ ಐತಿ.
ಹಾಂ, ಆ ಎತ್ತಿಂದ ಐತ್ರಿ ಕರ.
ಆಯ್ತು ಕರ.
ಹಾಂ ಹಾಂ. ಎಷ್ಟು ತಿಂಗ್ಳದೈತ್ರಿ ಈಗ?
ಅದು 9 ತಿಂಗಳದೈತ್ರಿ.
ಹಾಂ ಹಾಂ ಹಾಂ. ನೋಡ್ರಿ, ವ್ಯಾಪಾರಿಗಳ ಕಲಾ ಯಾವ ಥರ ಇರ್ತೈತಿ ನೋಡ್ರಿ. ಎಷ್ಟು ಚಂದ ಮಾಡ್ತಾರೆ ಹೋರಿಗಳು ತಯಾರಿ ಮಾಡೋದ್ರಿ.
ಕಲ ಹಾಳ ಮಾಡಿ.
ಒಬ್ಬ ಹಿಡ್ದ ಯಾವ ಥರ ಮಾಡ್ಲತ್ತಾನ ನೋಡ್ರಿ ಇಲ್ಲಿ. ಅವಕ್ಕೆ ನ್ಯಾಮ ಕೊರದ್ರಿ ಮತ್ತು ಕಾಡಿಗೆ ಹಚ್ಚಿ ಎಷ್ಟು ಚಂದ ಮಾಡ್ತಾರಂದ್ರೆ ಬಂದವ ಇಲ್ಲಿ ನೋಡಿ ಅದನ್ನ ಕರ ತೊಳ್ಬೇಕ್ರಿ, ಆ ಥರ ಮಾಡ್ತಾರೆ ಅದನ್ನ ನೋಡ್ರಿ. ಮತ್ತು ಎಷ್ಟು ಚಲೋ ಚಲೋ ಕರುಗಳು ತಂದಾನ ನೋಡ್ರಿ. ಇದೊಂದು ದೊಡ್ಡ ಹೋರಿನೂ ತಂದಾನ ರೀ. ಇವೆಲ್ಲ ವ್ಯಾಪಾರ ಸಲ್ಮಾನ್ ತರ್ತಾನೆ ರೀ. ಮತ್ತು ಇವು
ಮೊದ್ಲೇ ನಮ್ಮ
ನೋಡ್ರಿ, ವ್ಯಾಪಾರಿಯ ಕಲಾಕಾರ ಹೆಂಗೈತಿ, ಯಾವ ಥರ ಕಾಡಿಗೆ ಹೊಚ್ಚತಾನ. ಹೋರಿ ನೋಡ್ರಿ ಯಾವ ಥರ ತಯಾರು ಮಾಡೋದು. ಹತ್ನಿ ಪಟ್ಟಣದಾಗ ಇವಂಗೆ ಇರ್ಲಾಕ ಒಂದು ಜರ ಜಾಗ ಸಗಟ್ ಇಲ್ರಿ. ಅಂಥದ್ರಾಗ ನಾಲ್ಕೈದು ಹೋರಿಗಳು ತಂದು ಕಟ್ಟಿರ್ತಾನೆ ರೀ. ವ್ಯಾಪಾರ ಸಲ್ಮಾನ್ ತರ್ತಾನೆ ರೀ.
ಅದೇತ್ರಿ ಅಂತ ಕಾಡಿಗೆ ತನಗ.
ನೀರು ಹಾಕಿ
ಮುರ್ಷಿದನ ಅಜಿತನ ಬಗ್ಗೆ ಏನು ಹೇಳ್ತೀರಿ?
ಕಟ್ ಮಾಡ್ತೀವಿ.
ಅಂದ್ರೆ ಇಟ್ಟು ಸಣ್ಣ ಹುಡುಗದನ್ರಲ್ಲ, ಹಿಂಗೆ ಹಿಂಗೆ ಎಲ್ಲ ಹೋರಿಗಳು ತಂದಿರ್ತಾನ್ರಲ್ಲ.
ಡೇರಿಂಗ್ ಹುಡುಗನ ಡೇರಿಂಗ್ ಚಲೋ ಐತ್ರಿ.
ಹಾಂ ರೀ.
ಮತ್ತು ಬೆನ್ನ ಮೇಲೆ ಯಾರು ಇಲ್ರಿ.
ಹಾಂ ಹಾಂ ಹಾಂ.
ಬೆನ್ನ ಮೇಲೆ ಇದ್ರೆ ನಾನು ಆತನಿಗೆ ಕೊಂಡು ತೋತಾನ ರೀ.
ಹಂಗೈತಿ ರೀ.
ಹಾಂ.
ಯಾಕಂದ್ರೆ ಖಾಯಂ ಒಂದು ವಾರದಾಗ ಒಂದು ನಾಲ್ಕೈದು ಹೋರಿಗಳು ಮಾರ್ತಾನ್ರಲ್ಲ, ಇಂಥ ಚಲೋ ಚಲೋ ತಂದು ತಂದು.
ಏ, ಮಾರ್ತಾನೆ ಮಾರ್ತಾನೆ, ಚಲೋ ಚಲೋ. ನಮ್ಮ ಊರಾಗ ಒಂದು ಹೋರಿ ಚಲೋ ಕೊಟ್ಟಾನ.
ಹ್ಞೂ. ಹಾಂ ರೀ.
ಹಾಂ,
ಚಲೋ ಅದಾನ್ರಿ ಹುಡುಗ.
ಚಲೋ ಚಲೋ. ಯಾವಾರ ಹಂಗೆ ಅನ್ ಗೊತ್ತಿಲ್ಲ ರೀ, ವ್ಯಾಪಾರ ಚಲೋ ಮಾಡ್ತಾನೆ.
ಹಾಂ ಹಾಂ. ಹಾಂ ಹಾಂ ಹಾಂ.